Doddaballapura taluk Hosalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಕ್ಲಿಯಲ್ಲಿ ಶುದ್ಧ ನೀರಿನ ಘಟಕ ಶುದ್ಧ ನೀರಿನ ಘಟಕ ಇದು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಶುದ್ಧ ನೀರಿನ ಘಟಕವನ್ನು ಆರೋಗ್ಯಕರ ಜೀವಜಲ ಅಂತ ಹಾಕಿ ಮಾಕ್ಲಿ ಗ್ರಾಮ ಅಂತ ಹಾಕಿದ್ದಾರೆ. ಈ ಮಾಕ್ಲಿ ಗ್ರಾಮದಲ್ಲಿ ಜನ ಇದ್ದಾರೆ. ನೀರು ಸರಿ ಇಲ್ಲ ಅಂತನೋ ಅಥವಾ ಶುದ್ಧೀಕರಣ ಘಟಕವೇ ಸರಿ ಇಲ್ಲ ಅಂತನೋ ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ಅಂತಂದರೆ ಸ್ಟಾರ್ಟ್ ಆಗಿ ಒಂದು ಆರು ತಿಂಗಳು ಕಾಲ ಮಾತ್ರ ಈ ಶುದ್ಧ ನೀರಿನ ಘಟಕ ಕೆಲಸ ಮಾಡಿದೆ. ಇದು ನೀರು ಹಿಡಿಯೋ ಜಾಗ, ಇದು ಇವೆರಡು ನೀರು ಹಿಡಿಯೋ ಜಾಗಗಳು. ಇದ್ರ ಮುಂದೆ ಕಲ್ಲು ನೋಡ್ರಿ, ಸುತ್ತು ಕಲ್ಲು ಹಾಕಿದ್ದಾರೆ. ಅಂತಂದರೆ ಇದು ಶುದ್ಧ ನೀರಿನ ಘಟಕ ಪ್ರಯೋಜನ ಇಲ್ಲ ಎಂಬ ಕಾರಣದಿಂದ ಈ ಶುದ್ಧ ನೀರಿನ ಘಟಕ ಇವತ್ತು ಕ್ಲೋಸಲ್ಲಿದೆ. ಸರ್ಕಾರದಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಈ ಶುದ್ಧ ನೀರಿನ ಘಟಕ ಹದಿನೆಂಟು ಹದಿನೆಂಟು ಹನ್ನೊಂದು ಎರಡು ಸಾವಿರ ಹದಿನಾರರಲ್ಲಿ ಅಂತಂದರೆ ಒಂಬತ್ತು ವರ್ಷ ಆಗೈತೆ. ಒಂಬತ್ತು ವರ್ಷದ ಹಿಂದೆ ಶಾಸಕ ವೆಂಕಟರಮಣಯ್ಯನವರಾಗಿದ್ದಾಗ ಇದು ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಇವತ್ತು ಕ್ಲೋಸಲ್ಲಿದೆ. ಅಂದರೆ ಕ್ಲೋಸು ಅಂತಂದರೆ ಯಾರು ಕುಡಿಯಲ್ಲ ಅಂತೆ. ಒಂದು ಐದಾರು ಜನ ಸು ಶುದ್ಧ ನೀರಿನ ನೀರನ್ನು ಕುಡಿಯೋರು ಹೊಸಲ್ಲಿಗೆ ಹೋಗಿ ತರ್ತಾರಂತೆ. ಇಲ್ಲಿ ಕ್ಲೋಸ್ ಆಗಿದೆ. ಇಲ್ಲೇನ ರಿಪೇರ್ ಮಾಡಿಸಿದ್ರೆ ಇಲ್ಲಿನ ಜನ ಬಳಸ್ಕೊಂತಾರೆ. ಇವಾಗ ನೋಡ್ರಿ, ಇದು ಕೆಲಸ ಮಾಡ್ತಾ ಇದ್ದಿದ್ದಕ್ಕೆ ಇದರ ಸುತ್ತು ಕಲ್ಲುಗಳು ಹಾಕಿದ್ದಾರೆ. ಅಲ್ಲಿ ಪರಿಸ್ಥಿತಿ ಹೆಂಗೈತೆ ಅಂತಂದರೆ ತುಂಬ ಅಧ್ವಾನವಾಗಿದೆ. ಪಾಪ ಸರ್ಕಾರದಿಂದ ಕಷ್ಟಪಟ್ಟು ಶುದ್ಧ ನೀರಿನ ಘಟಕವನ್ನು ಮಾಡಿದ್ದಾರೆ. ಆದರೆ ಈಗ ಅಶುದ್ಧ ಆಗೋಗ್ಬಿಟ್ಟೈತೆ ಮಾಕ್ಲಿ ಗ್ರಾಮದಲ್ಲಿ ಈ ಶುದ್ಧ ನೀರಿನ ಘಟಕ. ಸಾಸಲು ಹೋಬಳಿ ಪರಿಸ್ಥಿತಿಯಲ್ಲಿ ಮಾಕ್ಲಿ ಈ ಈ ಮಟ್ಟದಲ್ಲಿದೆ ಶುದ್ಧ ನೀರಿನ ಘಟಕ. ಶುದ್ಧ ನೀರಿನ ಘಟಕವನ್ನು ರಿಪೇರ್ ಮಾಡಿದರೆ ಬಳಸ್ಕೊಂತಾರೆ. ಒಂದ್ಸತಿ ಕೆಟ್ಟೋದ್ರೆ ಗ್ರಾಮ ಪಂಚಾಯತ್ ಅವರಾಗಲಿ ಸರ್ಕಾರದವರಾಗಲಿ ಯಾರೂ ತಲೆ ಕೆಡಿಸ್ಕೊಳಲ್ಲ. ಅದಕ್ಕೋಸ್ಕರನೇ ಇವಾಗ ಕೆಟ್ಟು ಅದರ ಸುತ್ತ ಅದರ ಸುತ್ತು ಕಲ್ಲುಗಳು ಬಿದ್ದವೆ. ಅಂತಂದರೆ ಈ ಕೆಟ್ಟೋದ್ರೆ ರಿಪೇರ್ ಮಾಡಿಸಿದ್ರೆ ಜನ ಓಡಾಡೋರು. ಯಾವಾಗ ಅದು ಕೆಟ್ಟೋಗೈತೆ ಯಾರೂ ಓಡಾಡಲ್ಲ. ಅದಕ್ಕೋಸ್ಕರ ಇದು ಪ್ರಯೋಜನ ಇಲ್ಲ ಅಂತೇಳಿ ಅದ್ರ ಸುತ್ತು ಕಲ್ಲುಗಳು ಬಿದ್ದವೆ. ಶಾಸಕ ಧೀರಾಜ್ ಮುನ್ರಾಜ್ ಅವರು ಇದ್ರ ಕಡೆ ಗಮನ ಹರಿಸಿ ಶುದ್ಧ ನೀರಿನ ಘಟಕ ಗ್ರಾಮ ಪಂಚಾಯತ್ ಆಗಲಿ, ಜಲ್ ಜೀವನ್ ಮಿಷನ್ ಆಗಲಿ, ಯಾರನ್ನಾಗಲಿ ಈ ಶುದ್ಧ ನೀರಿನ ಘಟಕವನ್ನು ರಿಪೇರ್ ಮಾಡಿಸ್ಬೇಕು ಅಂತಂದು ಮಾಕ್ಲಿ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ.
ಫಿಲ್ಟ್ರ್ ತಂದು ಇಕ್ಬಿಟ್ರು ಸರ್. ಒಂದು ತಿಂಗಳು ಚೆನ್ನಾಗಿ ಬಿಟ್ಟರು. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡೋರು ಇಲ್ಲ, ಅದನ್ನು ಕೇಳೋರು ಇಲ್ಲ. ಕೇಳಿದ್ರೆ ನಾವು ಈ ಬಿಟ್ಟಾಗ ನೀವು ಕುಡಿಬೇಕು ಅಂತಾರೆ. ಅದನ್ನು ಒಂದು ದಿವಸ ಮಾಡ್ತಾರೆ, ಇನ್ನೊಂದು ದಿವಸ ಇಲ್ವೇ ಇಲ್ಲ ಫಿಲ್ಟ್ರು. ಅದೇನು ಮಾಡಬೇಕು ಏನಿಲ್ಲ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಬೇರೆಯವರು ಗಾಡಿ ಇರೋರು ಹೋಗ್ತಾರೆ, ಗುಣಗೇರಿಯಲ್ಲಿ ತರ್ತಾರೆ, ಕುಡ್ಕೊತಾರೆ. ನಾವೆಲ್ಲ ಉಪ್ಪು ನೀರು ಕುಡಿದು ಕಾಲ ಕಳೀತಾ ಇದ್ದೀವಿ. ಕಾಯಿಲೆಗಳು ಬತ್ತಾವೆ, ಕಾಯಿಲೆಗಳು ಬತ್ತಾವೆ ಅಂತಾರೆ ರೈತರು. ಬ ಕೂಲಿ ಮುನ್ನೂರು ರೂಪಾಯಿ ತರ್ತಾರೆ, ಆಮೇಲೆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಇಡ್ತಾವ್ರೆ. ಅದನ್ನ ಫಿಲ್ಟ್ರ್ ಕೇಳೋರೇ ಇಲ್ಲ ನಮ್ಮೂರಲ್ಲಿ. ಕೇಳಿದ್ರೆ ಕೇಳ್ದವ್ರ ಮೇಲೆಲ್ಲ ಜಗಳಕ್ಕೆ ಬರ್ತಾರೆ, ಅಷ್ಟು ಮಾಡ್ತಾವ್ರೆ. ಅದಕ್ಕೆ ಅವರೇ ಫಿಲ್ಟ್ರ್ ಮಾಡೋರು, ನೀವೇನು ನಮಗೆ ಸಂಬಳ ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಯಾರು ಯಾರು ಜಗಳಕ್ಕೆ ಬರೋದು?
ಅದನ್ನ ಮಾಡಿ ಕೇಳೋರು ಇಲ್ಲ, ಅಲ್ಲಿ ಹೋಗಿ ಮಾಡೋರಿಲ್ಲ. ಈಗ ದೊಡ್ಡ ದೊಡ್ಡವರೆಲ್ಲ ಹೋಗ್ತಾರೆ, ಹೋಗ್ಬಿಟ್ಟು ಗುಣಗೇರಲ್ಲಿ ತರ್ತಾರೆ, ಕುಡಿತಾರೆ. ನಮ್ಗೆ ಗಾಡಿ ಓಡ್ಸೋದು ಬರಲ್ಲ ನಮ್ಮ ಯಜಮಾನ್ರಿಗೆ, ನಮ್ಮಲ್ಲಿ ತಂದು ಕೊಡೋರಿಲ್ಲ, ನಾವು ಉಪ್ಪು ನೀರು ಕುಡಿಯೋದು ತಪ್ಪಿಲ್ಲ. ಹಂಗೆ ಮಾಡ್ತಾ ಇದ್ದಾರೆ ನಮ್ಮೂರಲ್ಲಿ ಫಿಲ್ಟ್ರು. ಅದಕ್ಕೆ ನೋಡಿ ಮಾಡಿಕೊಡಿ ನಮಗೂ ಒಂದು. ಏನು ಮಾಡ್ತೀರೋ ನಿಮ್ದು ಹೆಸ್ರನ ಇರಲಿ.